ಸುಳ್ಳ ಮಗ ಹೆಂಗ ಹೊಕ್ಕೊಂಡ್ ನೋಡು, ಸೊನ್ನಿಲ್ಲ ಸೂಕ್ಷ್ಮ ಇಲ್ಲ ಅಂತ. ಈಕ ಏನ್ ಮಾಡಿದಳ್ರಿ, ಮಕ್ಕೊಂಡಿದ್ಲಿ ಈಗ ಎದ್ದು ಕೂತ್ಲಿಂಗ. ಎದ್ದು ಕುಂದ್ಲತ್ಲೆ ಈ ಮುಂದ ಬೊಲೋರ ಹೊಟ್ಟಿತ್ ನಿಮ್ ಮೂರ್ದು ಮಾಲಕ ಡ್ರೈವಿಂಗ್ ಮಾಡ ಹತ್ತಿದ್ದ. ಈಗ ಎದ್ದು ಕುಂತ ಏನ್ ಅನ್ಬೇಕು ಕೇಳ್ರಿ, ಏ ಯಾವ ಹುಚ್ಚ ಸುಳಿ ಮಗ ಬೊಲೋರ ಓಡ್ಸಾವತ್ತ. ಮಾಮ ಬೋಲ್ರಿ ಮಾಮ, ನೀ ಯಾಕ?
ಮಾಮ.
ಹಾ ಇಲ್ಲಿ ಬಾ ಇಲ್ಲಿ. ಇವ ಯಾರು?
ಅಣ್ಣ.
ಇವ್ರ ಯಾರು?
ಅಣ್ಣ.
ಇವ್ರ ಯಾರು?
ಅಣ್ಣ.
ಅವ ಲಾಸ್ಟ್ ಕೂತಲ್ಲ ಅವ್ರ ಯಾರು?
ಅಣ್ಣ.
ನಾ ಯಾರು?
ಮಾವ.
ಸಾಯ್ತನವನ. ಇವ್ರೆಲ್ಲರೂ ಯಾರು?
ಅಣ್ಣ.
ನಾ
ಮಾಮ.
ಹಿಡ್ದು ಬಾವು ಕಾಣ್ಸಕ್ಕಿಲ್ಲ ಆಕಿನ. ಅಂದ್ರೆ ಕಮಿಟಿ ಮಾಲಕ ನೋಡಿಯನ ಈಕಿ. ಅಣ್ಣ ಒಂದ್ ಸ್ಟೋರಿ ಹೇಳ್ಬೇಕು ನಿಮಗ್. ನಾ ನಮ್ಮನ್ನ ಕರ್ಕೊಂಬರಕ್ ಯಾರು ಬಂದಿದ್ರಿ? ಬುಲರ ತಂದ್ ಕೈ ಎತ್ರಿ.
नहीं
ಡ್ರೈವಿಂಗ್ ಯಾರು ಮಾಡತ್ತಿದ್ರಿ? ಕರೆಕ್ಟ್ ಕೈ ಎತ್ರಿ.
नहीं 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 अण्णा.
ಒಂದ್ ಸ್ಟೋರಿ ನಡೀತ್ರಿ ಇಲ್ಲಿ. ನಿಮ್ ಊರ್ ಬರ್ಬೇಕಾದ್ರೆ ಇಲ್ಲಿ ಒಂದ್ ಊರ್ ಬರ್ತ್ ನೋಡ್ರಿ ಯಾವ್ದ ಇಲ್ಲಿ. ಆ ಊರಾಗ ಬಂದ್ವಿನ ಕಾರ್ ಒಬ್ಬ ಓವರ್ಟೇಕ್ ಮಾಡಿದ ನಮ್ಮ ಗಾಡಿ. ಓವರ್ಟೇಕ್ ಮಾಡಿದಾಗ ನಾವ್ ಏನಂದ್ವಿ, ಕಾರ್ ನಾವ್ ಬೈದ್ವಿ ನಾವು, ಹ್ಞೂ ಹುಚ್ಚುಳ ಮಗ ಹೆಂಗ್ ಹೊಕ್ಕೊಂಡ್ ನೋಡು, ಸೊನ್ನಿಲ್ಲ ಸೂಕ್ಷ್ಮ ಇಲ್ಲ ಅಂತ. ಈಕ ಏನ್ ಮಾಡಿದಳ್ರಿ, ಮಕ್ಕೊಂಡಿದ್ಲಿ ಈಗ ಎದ್ದು ಕೂತ್ಲಿಂಗ. ಎದ್ದು ಕುಂದ್ಲತ್ಲೆ ಈ ಮುಂದ ಬೊಲೋರ ಹೊಟ್ಟಿತ್ ನಿಮ್ ಮೂರ್ದು ಮಾಲಕ ಡ್ರೈವಿಂಗ್ ಮಾಡ ಹತ್ತಿದ್ದ. ಈಗ ಎದ್ದು ಕುಂತ ಏನ್ ಅನ್ಬೇಕು ಕೇಳ್ರಿ, ಏ ಯಾವ ಹುಚ್ಚ ಸುಳಿ ಮಗ ಬೊಲೋರ ಓಡ್ಸಾವತ್ತ.
नहीं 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 नहीं, मैंने ऐसा कुछ नहीं बोला. नहीं, ये झूठ बोल रहा है.
ಏ ನಮ್ ಕಮಿಟಿ ಹುಡುಗ ಇಲ್ಲೇ ಇಲ್ಲೇ ಕೂತ. ಏ ಅಂದಿಲ್ಲ ಏ ಹುಲಿ.
नहीं, झूठ बोल रहा है, खोटं बोलतोय.
ಈಗ ಅವ ಹೇಳ್ಯಾನ, ಏಯ್ ಮೈ ಕ್ಯಾ ಬೋಲ ನೀ ಅಂದಿದ್ಕ
ಅಂದಿಕೆ मतलब?
ಸುಮ್ಮಿರಿ, ನಮಗೂ ಹಿಂದಿ ಬರಲ್ಲ. ನೀ ಅಂದಿಯಲ್ಲ ಆಗೇಲೆ ಹುಚ್ಚ ಸುಳಿ ಮಗ ಬೋಲಿ ಕ್ಯಾ.
हाँ? नहीं.
ಇದು ಮುಗುದಿಂದ ಅವ್ರ ಹೊಲ ಶೆಡ್ ಐತತ್ತ.
हाँ. हाँ?
ಶೆಡ್ ಶೆಡ್ ಬೊಲೋರ ಗಾಡಿ ಕಾ ಮಾಲಕ ಕಾ ಏಕ್ ಶೆಡ್ ಹೇಗ ಏನದ ಹೊಲಕ್ಕೆ ಏನತ್ತೀರಿ?
Okay okay.
ಹಾ ವಾಬ್ರ ಹೇಳ್ರಿ ಅಣ್ಣ.
खेत.
ಏನ?
खेत खेत खेत.
ಹಾ ये बोलोरा ड्राइवर मालक एक खेत में एक शेड है, शेड में एक होरी ಏನತ್ತೀರ?
हाँ. क्या है? क्या है?
शेड में एक बड़ा होरी है,
हाँ. पूरी.
ಹೋರಿ ಮೀನ್ಸ್ ಎತ್ತ. ಇನ್ನೇನ್ ಹೇಳ್ದ ಕುಣಿ ನಿನ್ನ ಅವನ ಪಳೆ ಬರ್ಲ್ರಿ. ನಾವು ಮಾತಾಡಿ ತಿಳಿತೈತಿಲ್ರಿ ಅವ ನಿಮಗ? ತಿಳಿಯಂಗಿಲ್ರಿ?
ತಿಳಿತೈತಿ, ಯಾಕೆ ತಿಳಿಯಂಗಿಲ್ಲ?
ಎದ್ದು ಬಂದ್ ಮಾತಾಡ ಬಾವು ಅನ್ನತ್ತದ.
ಅಲ್ಲ, ತಿಳಿತೈತಿ, ಯಾಕೆ ತಿಳಿಯಂಗಿಲ್ಲ?
ಮತ್ತೆ ಯಾಕೆ ಚಪ್ಪಾಳಿ ಹೊಡ್ಯಂಗಿಲ್ಲ
ಹಾ, ಅವರು ಕಷ್ಟ ಸುಖ ಅಂತ ಮಾತಾಡತ್ತಾರ.
ಅಣ್ಣ? ಇಲ್ಲಿ ಮುದುಕ್ಯಾರಿಗೆ ಏನಂತೀರಿ? ಆಯಿ ಎತ್ತಿರೋ ಅಜ್ಜಿ ಎತ್ತಿರೋ?
ಅಯ್ಯ ಅಯ್ಯ ಅಯ್ಯ.
ಆಯಿ.
ಅಯ್ಯ.
ಹಾ
ನಾವ್ ಕರೆ ಭಾಷೆ ಅದು, ನಾವ್ ಕರೆ ಅಂತದು.
ಅಲ್ಲ, ನನಗೊಂದು ಡೌಟ್, ಈ ಆಯಿ ಕೂತಾಳ ಇಲ್ಲಿ ಚಸ್ಮಾ ಹಾಕೊಂಡು ಒಮ್ಮೆರ ಜೀವನದಾಗ ನಕ್ಕಳ ಇಲ್ಲ ಅತ್ತ.
ಏನದು? ಯಾಕೆ ನಗಂಗಿಲ್ಲ ನೋಡಿ, ಚಂದ ನಗಾಕತ್ತಾರ.
ಆಗಿಲ್ಲಿಂದ ನೋಡತ್ತಿನ.
ಏನದು?
ಇವ ಯಾಕೆ ಹಿಂಗ್ ಕುಣ್ಯಾಕತ್ತಾನಲ್ಲ, ಹಿಂಗ್ ಹಾಡ್ತಾನಲ್ಲ, ಯಾರ ಇವ್ರು?
ಅಲ್ಲಪ್ಪಿ, ನಕ್ಕರ ನಗಬೇಕಟ್ಟ.
ಯಾವ ಯಾಕ ನಗಲ್ಲಗಿ ನೀನು? ನಗುವಲ್ಲ ನಿನ್. ಹಾ, ನಗುವಲ್ಲ.
ಆಕೆ ಯಾಕೆ ನಗಾತಿಲ್ಲ ನನಗೆ ಗೊತ್ತಾಗೈತಿ, ಅದ ಗೊತ್ತೈತಿ.
ಯಾಕ? ಏನ್ ಗೊತ್ತೈತಿ?
ಏ ಲೈಟ್ ಹಚ್ಚ. ಏ
ಹಾಯ್, ಚಂದ ಕಾಣತ್ತಾರ.
ಆಕೆ ಯಾಕೆ ನಗಾತಿಲ್ಲ ಹೇಳ ಆಯಿ?
ಯಾಕ?
ಹಳೆ ನೆನಪು ನೆನಪಾಗೈತಿ.
ಅಜ್ಜಂದು ಅಯ್ಯೋ.
ಫಸ್ಟ್ ಟೈಮ್ ಆಚೆ ನೋಡಕ್ ಬಂದ ನನ್ನಂಗ ಇದ್ದ ಅನ್ಸುತ್ತೆ.
ಇಲ್ಲ ಇಲ್ಲ.
ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ತೆಗೆದುಕೊಂಡು ಬರೋಣ ನಮ್ಮ ಸಾಂಗ್ಲಿ ಜಿಲ್ಲೆಯ ಹೆಸರಾಂತ ನೃತ್ಯಗಾರ್ತಿ ಪೂನಂ ಅವರ ಒಂದು ಅದ್ಭುತವಾದ ಲಾವಣಿ ನೃತ್ಯನ ತೆಗೆದುಕೊಂಡು ಬರೋಣ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಯಾರ್ ಚಪ್ಪಾಳೆ ಹೊಡೆದಿಲ್ಲ ನಿಮ್ಮ ಲವ್ವರ್ ಮ್ಯಾಗಾನಿ.
ಏ ಹೊಡ್ರ ಚಪ್ಪಾಳೆ ನಿಮ್ಮ.
ಆತ್ಮೀಯ ಬಂಧುಗಳೇ, ಈ ಕಾರ್ಯಕ್ರಮ ಮುಂದುಗಂಡಿದ್ದಂತ ಎಲ್ಲ.